ನಮ್ಮ ಚಿಂತಾಮಣಿ ನ್ಯೂಸ್ ಕನ್ನಡಕ್ಕೆ ಸ್ವಾಗತ ಮುಂಗಾನಹಳ್ಳಿಗೆ ಆಗಮಿಸಿದ ಚಿಕ್ಕಬಳ್ಳಾಪುರ ಲೋಕಸಭಾ ಸಂಸದ ಡಾಕ್ಟರ್ ಕೆ ಸುಧಾಕರ್ ಪಟಾಕಿ ಸಿಡಿಸಿ ಸುಮಂಗಳಿಯರು ಆರತಿ ನೀಡಿ ಬರಮಾಡಿಕೊಂಡರು.
ನಮ್ಮ ಚಿಂತಾಮಣಿ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಮುಂಗಾನಹಳ್ಳಿಗೆ ಆಗಮಿಸಿದ ಚಿಕ್ಕಬಳ್ಳಾಪುರ ಲೋಕಸಭಾ ಸಂಸದ ಡಾಕ್ಟರ್ ಕೆ ಸುಧಾಕರ್ ಪಟಾಕಿ ಸಿಡಿಸಿ ಸುಮಂಗಳಿಯರು ಆರತಿ ನೀಡಿ ಅದ್ದೂರಿ ಸ್ವಾಗತ ಕೋರಿದರು.
ಚಿಂತಾಮಣಿ ತಾಲೂಕಿನ ಗಡಿ ಗ್ರಾಮವಾದ ಮುಂಗಾನಹಳ್ಳಿಯಲ್ಲಿರುವ ಪತ್ತಿ ರಾಷ್ಟ್ರೋತ್ಥಾನ ವಿದ್ಯಾಲಯದಲ್ಲಿ ರಾಷ್ಟ್ರೋತ್ಥಾನ ಪರಿಷತ್ಗೆ ಅರವತ್ತು ವರ್ಷ, ನರೇಂದ್ರ ಮೋದಿರವರಿಗೆ ಎಪ್ಪತ್ತೈದು ವರ್ಷ ಜನ್ಮದಿನಾಚರಣೆ ಹಾಗೂ ಪಂಡಿತ್ ದೀನದಯಾಳ್ ಉಪಾಧ್ಯಾಯ ಅವರ ಜನ್ಮ ಶತಮಾನೋತ್ಸವ ಕಾರ್ಯಕ್ರಮದ ನಿಮಿತ್ತ ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಮುಖಂಡರಾದ ಜಿ ಎನ್ ವೇಣುಗೋಪಾಲ್ ರವರ ನೇತೃತ್ವದಲ್ಲಿ ಆಯೋಜಿಸಲಾಗಿದ್ದ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಕಾರ್ಯಕ್ರಮಕ್ಕೆ ಚಿಕ್ಕಬಳ್ಳಾಪುರ ಲೋಕಸಭಾ ಸಂಸದರಾದ ಡಾಕ್ಟರ್ ಕೆ ಸುಧಾಕರ್ ಅವರು ಆಗಮಿಸಿ ವಿದ್ಯಾಲಯದಲ್ಲಿ ಪಂಡಿತ್ ದೀನ್ ದಯಾಳ್ ಉಪಾಧ್ಯಾಯ ಹಾಗೂ ಭಾರತಾಂಬೆಯ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸಿದರು.
ಚಿಂತಾಮಣಿ ತಾಲೂಕಿನ ಗಡಿ ಗ್ರಾಮವಾದ ಮುಂಗಾನಹಳ್ಳಿಯಲ್ಲಿರುವ ಪತ್ತಿ ರಾಷ್ಟ್ರೋತ್ಥಾನ ವಿದ್ಯಾಲಯದಲ್ಲಿ ರಾಷ್ಟ್ರೋತ್ಥಾನ ಪರಿಷತ್ಗೆ ಅರವತ್ತು ವರ್ಷ, ನರೇಂದ್ರ ಮೋದಿರವರಿಗೆ ಎಪ್ಪತ್ತೈದು ವರ್ಷ ಜನ್ಮದಿನಾಚರಣೆ ಹಾಗೂ ಪಂಡಿತ್ ದೀನ್ ದಯಾಳ್ ಉಪಾಧ್ಯಾಯ ಅವರ ಜನ್ಮ ಶತಮಾನೋತ್ಸವ ಕಾರ್ಯಕ್ರಮದ ನಿಮಿತ್ತ ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದ ಮುಖಂಡರಾದ ಜಿ ಎನ್ ವೇಣುಗೋಪಾಲ್ ರವರ ನೇತೃತ್ವದಲ್ಲಿ ಆಯೋಜಿಸಲಾಗಿದ್ದ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಕಾರ್ಯಕ್ರಮಕ್ಕೆ ಚಿಕ್ಕಬಳ್ಳಾಪುರ ಲೋಕಸಭಾ ಸಂಸದರಾದ ಡಾಕ್ಟರ್ ಕೆ ಸುಧಾಕರ್ ಅವರು ಆಗಮಿಸಿ ವಿದ್ಯಾಲಯದಲ್ಲಿ ಪಂಡಿತ್ ದೀನದಯಾಳ್ ಉಪಾಧ್ಯಾಯ ಮತ್ತು ಭಾರತಾಂಬೆಯ ಭಾವಚಿತ್ರಕ್ಕೆ munganahalli ಪತ್ತಿ ಶಾಲೆಯ ಆಡಳಿತಾಧಿಕಾರಿ ಮಹೇಶ್ ಗುರೂಜಿ ಅವರು ಶಾಲೆ ಸ್ಥಾಪಕರ ಕುಟುಂಬದ ಬಗ್ಗೆ ವಿವರಿಸಿದರು.
ಇದೇ ಸಂದರ್ಭದಲ್ಲಿ ಪುಷ್ಪಾರ್ಚನೆ ಸಲ್ಲಿಸಿದರು. ಇದೇ ಸಂದರ್ಭದಲ್ಲಿ munganahalli ಪತ್ತಿ ಶಾಲೆಯ ಆಡಳಿತಾಧಿಕಾರಿ ಮಹೇಶ್ ಗುರೂಜಿರವರು ಶಾಲೆ ಸ್ಥಾಪಕರ ಕುಟುಂಬದ ಬಗ್ಗೆ ವಿವರಿಸಿದರು.
ಈ ಸಂದರ್ಭದಲ್ಲಿ ಚಿಕ್ಕಬಳ್ಳಾಪುರ ಬಿಜೆಪಿ ಜಿಲ್ಲಾಧ್ಯಕ್ಷ ಚಿಕ್ಕಬಳ್ಳಾಪುರ ಬಿಜೆಪಿ ಜಿಲ್ಲಾಧ್ಯಕ್ಷ ಸಿಕಲ್ ರಾಮಚಂದ್ರಗೌಡ, ಜಿ ಎನ್ ವೇಣುಗೋಪಾಲ್, ಗ್ರಾಮಾಂತರ ಮಂಡಲ ಅಧ್ಯಕ್ಷ ರಾಜಣ್ಣ, ಶಿಡ್ಲಘಟ್ಟ ಗ್ರಾಮಾಂತರ ಮಂಡಲ ಅಧ್ಯಕ್ಷ ಸಿಕಲ್ ಆನಂದಗೌಡ, ಚಿಂತಾಮಣಿ ಗ್ರಾಮಾಂತರ ಪ್ರಧಾನ ಕಾರ್ಯದರ್ಶಿ ವೈ ಎನ್ ಸುರೇಶ್ ಮಣಿಕಂಠ, ನಿಕಟಪೂರ್ವ ಗ್ರಾಮಾಂತರ ಅಧ್ಯಕ್ಷ ಆರ್ ಶಿವಾರೆಡ್ಡಿ, ನಗರ ಘಟಕದ ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳು, ನಿಕಟಪೂರ್ವ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಕಾರ್ಯಕರ್ತರು ಭಾಗವಹಿಸಿದ್ದರು.
ಈ ಸಂದರ್ಭದಲ್ಲಿ ಚಿಕ್ಕಬಳ್ಳಾಪುರ ಚಿಂತಾಮಣಿ ಬಿಜೆಪಿ ಮುಖಂಡರಾದ ಚಿಂತಾಮಣಿ ಬಿಜೆಪಿ ಮುಖಂಡರಾದ ಜಿ ಎನ್ ವೇಣುಗೋಪಾಲ್, ಗ್ರಾಮಾಂತರ ಮಂಡಲ ಅಧ್ಯಕ್ಷ ರಾಜಣ್ಣ, ಶಿಡ್ಲಘಟ್ಟ ಶಿಡ್ಲಘಟ್ಟ ಗ್ರಾಮಾಂತರ ಮಂಡಲ ಅಧ್ಯಕ್ಷ ಸಿಕಲ್ ಆನಂದಗೌಡ, ಪ್ರಧಾನ ಕಾರ್ಯದರ್ಶಿ ವೈ ಎನ್ ಸುರೇಶ್ ಮಣಿಕಂಠ, ನಗರ ಘಟಕದ ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳು, ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಪತ್ತಿ ಕುಟುಂಬದವರು ಇದೇ ಊರಿನವರು ಇದೇ ಊರಿನವರು ಅವರು ಬರಗಾಲ ಬಂದು ಬೆಂಗಳೂರು ನಡ್ಕೊಂಡು ಹೋಗ್ತಾರೆ. ಅಲ್ಲಿ ಬಿಸ್ನೆಸ್ ಮಾಡಿ ಅಲ್ಲಿ ಬಂದಂಥ ಲಾಭನ ಮತ್ತೆ ಊರಿಗೆ ಏನಾದ್ರು ಮಾಡಬೇಕು ಅಂತ ಹೇಳಿ ಇಲ್ಲೊಂದು ಶಾಲೆ ಶುರು ಮಾಡ್ತಾರೆ.
ಹಾ, ವೆರಿ ಗುಡ್.
ಟೋಟಲ್ ಐದು ಎಕರೆ ಜಮೀನು, ಐದು ಎಕರೆ ಜಮೀನು ಪೂರ್ತಿ ಪತ್ತಿ ಆದಿನಾರಾಯಣಯ್ಯ ರಾಮಲಕ್ಷ್ಮಮ್ಮ
ಹ್ಮ್ ಯಾರು ಮಾಡಿದವರು ಯಾರು?
ಈ ಊರಿನ ಮೂಲದವರು ಸರ್. ಮತ್ತೆ ರಾಷ್ಟ್ರೋತ್ಥಾನಕ್ಕೆ.
ಪ್ರತಿ
ಒಂದ್ ನಿಮಿಷ ಇರಿ, ನಿಂತ್ಕೋತಾರೆ. ದೀಪ ಹಚ್ಚಿ ನಿಂತ್ಕೋತಾರೆ. ನಿಂತ್ಕೊಂಡು.
How many you how many you saw? Tired, you look tired. Thank you for coming all the way. ಇವತ್ತು ನಮ್ಮ ವೇಣುಗೋಪಾಲ್ರವರ ಒಂದು ನೇತೃತ್ವದಲ್ಲಿ ನಮ್ಮ ಸ್ಥಳೀಯ ನಾಯಕರು ರಾಜಣ್ಣವರು ಮತ್ತು ಎಲ್ಲ ನಮ್ಮ ಬಿ ಜೆ ಪಿಯ ಮುಖಂಡರುಗಳು, ನಮ್ಮ ಜಿಲ್ಲಾಧ್ಯಕ್ಷರು ರಾಮಚಂದ್ರಯ್ಯವರು ಮತ್ತು ರಾಷ್ಟ್ರೋತ್ಥಾನದ ಈ ಶಾಲೆಯಲ್ಲಿ ಆಕಾಶ್ ವೈದ್ಯಕೀಯ ಮೆಡಿಕಲ್ ಕಾಲೇಜಿನ ಸಹಯೋಗದೊಂದಿಗೆ ಒಂದು ಬೃಹತ್ತಾಗಿರ್ತಕ್ಕಂಥ ಆರೋಗ್ಯ ಮೇಳವನ್ನು ನಮ್ಮೆಲ್ಲರ ಆದರಣೀಯ ನಾಯಕರಾಗಿದ್ದಂತಹ ಈ ಪಕ್ಷವನ್ನು ತಾತ್ವಿಕ ನೆಲೆಯಲ್ಲಿ ಒಂದು ಸಂಸ್ಕಾರ, ಒಂದು ಮೌಲ್ಯಯುತವಾಗಿರ್ತಕ್ಕಂಥ ಒಂದು ಪಕ್ಷವನ್ನು, ರಾಜಕೀಯ ಪಕ್ಷವನ್ನು ಕಟ್ಟಲಿಕ್ಕೆ ಸಾಧ್ಯ ಅಂತ ತೋರಿಸ್ಕೊಟ್ಟಂತಹ ದಿವಂಗತ ದೀನ್ ದಯಾಳ್ ಉಪಾಧ್ಯಾಯರ ಒಂದು ಹುಟ್ಟುಹಬ್ಬ ಜಯಂತಿಯನ್ನು ನಾವು ಇವತ್ತು ಆಚರಣೆಯನ್ನು ಮಾಡ್ತಾ ಇದ್ದೇವೆ. ಈಗಾಗಲೇ ಹದಿನೈದು ದಿವಸಗಳು, ಸೆಪ್ಟೆಂಬರ್ ಹದಿನೇಳರಿಂದ ಅಕ್ಟೋಬರ್ ಎರಡರವರೆಗೂ ಕೂಡ ಸೇವಾ ಪಾಕ್ಷಿಕ ಅಂತೇಳಿ ಮಾನ್ಯ ನರೇಂದ್ರ ಮೋದಿಜಿಯವರ ಹುಟ್ಟುಹಬ್ಬದ ಪ್ರಯುಕ್ತ ಸಾಂಕೇತಿಕವಾಗಿ ನಾವು ಈ ಹದಿನೈದು ದಿನಗಳ ಕಾಲ ಹುಟ್ಟುಹಬ್ಬವನ್ನು ಆಚರಣೆ ಮಾಡೋದಕ್ಕಿಂತ ಸೇವೆಯ ಮೂಲಕ ಅವರ ಸೇವಾ ಒಂದು ಮನೋಭಾವಕ್ಕೆ ನಾವು ಇವತ್ತು ನಮ್ಮ ಕೈಲಾದಂಥ ಸೇವೆಯನ್ನು ಈ ದೇಶಕ್ಕೆ ಮಾಡುವಂಥದ್ದು. ಅದ್ರ ಮೂಲಕ ಅವರು ಅದೇ ರೀತಿ ಕರೆಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ಅವರಿಗೆ ಸೇವೆಯೇ, ಅವರು ಸೇವೆಗೋಸ್ಕರ ಮುಡುಪಾಗಿಸ್ಕೊಂಡಿರ್ತಕ್ಕಂಥ ಪ್ರಧಾನಮಂತ್ರಿಗಳಿಗೆ ಈ ಸೇವಾ ಪಾಕ್ಷಿಕದಿಂದ ಅವ್ರಿಗೂ ಕೂಡ ಸಂತೋಷ ಆಗ್ತದೆ. ಅದೇ ರೀತಿ ದೀನ್ ದಯಾಳ್ ಉಪಾಧ್ಯಾಯರ ಬಗ್ಗೆ ಎಷ್ಟು ಹೇಳಿದ್ರು ಕೂಡ ಸಾಕಾಗೋದಿಲ್ಲ. ಇವತ್ತು ಹುದ್ದಿಗೆ ಕೇಂದ್ರ ಸರ್ಕಾರವನ್ನು ರಚನೆ ಮಾಡಿದೆ ಅಂತಂದರೆ ಅವರ ಅಗಾಧವಾದಂಥ ಒಂದು ಶ್ರಮ ಇತ್ತು. ಕೊನೆಗೆ ಅವರು ಬಲಿದಾನ ಕೂಡ ಆಗ್ತಾರೆ. ಅವರು ನಂಬಿರ್ತಕ್ಕಂಥ ತತ್ವ ಸಿದ್ಧಾಂತಗಳಿಗೆ ಅವರು ಅಂತಿಮವಾಗಿ ಬಲಿ ಕೂಡ ಕೊಡ್ತಾರೆ, ಅವರು ಬಲಿದಾನ ಆಗ್ತಾರೆ. ಇದು ಯಾವುದೇ ಆದರೂ ಕೂಡ ಅವರ ಜೀವನದಲ್ಲಿ ಅವರು ನಂಬಿರ್ತಕ್ಕಂಥ ತತ್ವ ಸಿದ್ಧಾಂತಗಳು ಭಾರತವನ್ನು ಇಡೀ ವಿಶ್ವದಲ್ಲಿ ಒಂದು ಮೌಲ್ಯಧಾರಿತವಾಗಿರ್ತಕ್ಕಂಥ ಒಂದು ದೇಶವನ್ನಾಗಿ ಅಭಿವೃದ್ಧಿ ಮಾಡಲಿಕ್ಕೆ ಅವರ ಸಂಕಲ್ಪ ದೊಡ್ಡದಿದೆ, ಅವರ ಶ್ರಮ ದೊಡ್ಡದಿದೆ. ಅವರ ಆಚಾರ ವಿಚಾರಗಳಲ್ಲಿ ಕೂಡ ಅದನ್ನು ನಾವು ನೋಡ್ಬೋದು. ಅವರ ಜೀವನದ ಹಿನ್ನೆಲೆ ನೋಡಿದಾಗ ನಮ್ಗೆ ಅರ್ಥ ಆಗ್ತದೆ ಯಾವ ರೀತಿ ಅವರು ಬದುಕಿದ್ರು ಅಂತೇಳಿ. ಅವ್ರ ಸಾವಿನಲ್ಲಿ ಕೂಡ ಒಂದು ಅರ್ಥ ಇತ್ತು. ಹಾಗಾಗಿ ನಾವು ಅಂಥವರ ಮಹಾತ್ಮರ ಒಂದು ಜಯಂತಿಯನ್ನು ಇವತ್ತು ನಾವು ಇಂಥ ಒಂದು ಗಡಿಭಾಗದಲ್ಲಿ ವೇಣುಗೋಪಾಲ್ರವರು ಆಚರಣೆ ಮಾಡಿದ್ದಾರೆ. ಅವ್ರಿಗೆ ನಾನು ಅಭಿನಂದಿಸ್ತೇನೆ. ನಮ್ಮೆಲ್ಲ ಮಹಿಳೆಯರು, ವಿಶೇಷವಾಗಿ ಸುಮಾರು ಮುನ್ನೂರು ಜನ ಮಹಿಳೆಯರು ಇವತ್ತು ಬಂದು ಅವರು ಆರೋಗ್ಯ ತಪಾಸಣೆಯನ್ನು ಮಾಡಿಸ್ಕೊಂಡಿದ್ದಾರೆ. ಹಾಗಾಗಿ ಆರೋಗ್ಯದ, ಯಾಕೆಂದರೆ ಈಗಾಗಲೇ ಮಾನ್ಯ ಪ್ರಧಾನಮಂತ್ರಿಗಳು ಹೇಳಿದ್ದಾರೆ, ಇವತ್ತು ನಾರಿ ಶಕ್ತಿ, ಇವತ್ತು ಒಂದು ಮಹಿಳೆ ಆರೋಗ್ಯಯುಕ್ತ ಮಹಿಳೆ ಇದ್ದರೆ ಇಡೀ ಸಮಾಜನೇ ಆರೋಗ್ಯಯುಕ್ತವಾಗಿರ್ತಕ್ಕಂಥ ಸಮಾಜ ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಅಂತೇಳಿ. ಆ ನಿಟ್ಟಿನಲ್ಲಿ ನಾವು ವಿಶೇಷವಾದಂಥ ಗಮನ ಗ್ರಾಮೀಣ ಪ್ರದೇಶದ ಮಹಿಳೆಯರಿಗೆ ಮತ್ತು ನಮ್ಮ ರೈತ ಬಾಂಧವರಿಗೆ ನಾವು ಮಾಡಬೇಕು.
ಮತ್ತೆ ಸರ್, ಕೇಂದ್ರ.